ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಳತೆ ಬ್ಲೌಸ್ ಇಟ್ಕೊಂಡು ಪ್ಲೇನ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಒಂದು ಸ್ಟ್ರೇಟಾಗಿ ಕೆಳಗಡೆ ಒಂದು ಲೈನನ್ನು ಹಾಕ್ತಾಯಿದ್ದೀನಿ. ಇದು ಎದಕ್ಕೋಸ್ಕರ ಅಂದರೆ ಕೆಲವೊಂದು ಸಾರಿ ಏನಾಗಿರುತ್ತೆ ಅಂದರೆ ಬಟ್ಟೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನೀಟಾಗಿ ಸೀದಾ ಕಟ್ ಮಾಡೋದಕ್ಕೋಸ್ಕರ ಒಂದು ಲೈನನ್ನು ಹಾಕಿ ಇದನ್ನು ಫಸ್ಟು ನಾವು ಕಟ್ ಮಾಡಬೇಕಾಗತ್ತೆ. ಈಗ ನಾವು ಅಳತೆ ಬ್ಲೌಸಿನ ಹುಕ್ಸ್ ಪಟ್ಟೆ ಕಡೆ ಏನಿದೆಯಲ್ಲ ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಅಂದರೆ ನಾವು ಈ ಹುಕ್ಸ್ ಏನು ಹಚ್ಚಿರ್ತೀವಲ್ಲ ಆ ಕಡೆಯಿಂದ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನಾವು ಹುಕ್ಸ್ ಕಟ್ ಪಟ್ಟೆಯಿಂದ ಸ್ಟಿಚಿಂಗ್ ಮಾರ್ಕ್ವರೆಗೂ ನಾನು ಅಳತೆ ಮಾಡಿದಾಗ ಇಲ್ಲಿ ನಮ್ಮದು ಅಗಲ ಏನಿದೆಯಲ್ಲ ಒಂಬತ್ತು ಇಂಚು ಬಂದಿದೆ. ಒಂಬತ್ತು ಇಂಚು ಅಂದರೆ ಇಲ್ಲಿ ಕಾಲು ಇಂಚು ನಾವು ಸ್ಟಿಚಿಂಗ್ ಹೋಗಿರುತ್ತೆ ಈ ಕಡೆ, ಎಲ್ಲಿ ಅಂದರೆ ಹುಕ್ಸ್ ಕಡೆಗೆ, ಮತ್ತು ಈ ಕಡೆ ಸ್ಟಿಚಿಂಗ್ ಕಡೆನೂ ಒಂದು ಕಾಲು ಇಂಚು ಟಕ್ಸಿಗೆ ಹೋಗಿರುತ್ತೆ. ಹಾಗಾಗಿ ಅರ್ಧ ಇಂಚು ಒಳಗಡೆ ಹೋಗಿರುತ್ತಲ್ಲ, ನಾವು ಒಂಬತ್ತು ಇಂಚು ಏನು ಬಂದಿರುತ್ತಲ್ಲ ಅದಕ್ಕೆ ಅರ್ಧ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಅಂದರೆ ನಮ್ದು ಅಗಲ ಉಕ್ಸ್ ಪಟ್ಟೆ ಕಡೆಯಿಂದ ಎಂಟು ಬಂದಿದ್ದರೆ ಅದಕ್ಕೆ ಎಂಟೂವರೆ, ಒಂಬತ್ತು ಬಂದಿದ್ದರೆ ಒಂಬತ್ತುವರೆ, ಈ ರೀತಿಯಾಗಿ ಅರ್ಧ ಇಂಚು ಜಾಸ್ತಿ ಮಾಡಿ ಅಗಲವನ್ನು ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ಅಗಲ ಎಷ್ಟಿದೆ ಅಂತ ನಾವು ಮಾರ್ಕನ್ನು ಮಾಡಿದ್ದೀವಿ. ಈಗ ನಮಗೆ ಬ್ಲೌಸಿನ ಉದ್ದ ಎಷ್ಟು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಅಂದರೆ ಅಳತೆ ಬ್ಲೌಸ್ ಏನಿದೆಯಲ್ಲ ಇದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟ್ರೇಟಾಗಿ ಇಟ್ಕೊಂಡು ಸ್ವಲ್ಪನೂ ಮುದುರಿರಬಾರ್ದು, ನೀಟಾಗಿ ಇಟ್ಕೊಳ್ಳಿ. ಒಂದು ವೇಳೆ ನಿಮಗೆ ನೀಟಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಇಸ್ತ್ರಿ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಮೇಲಿಂದ ಅಂದರೆ ಅಂದರೆ ಉಲ್ಟ ಮಾಡಿ ಅಳತೆ ಮಾಡಬಾರ್ದು, ಇದನ್ನು ಸೀದಾನೇ ಮಾಡಿಕೊಂಡು ಮೇಲ್ಗಡೆ ಏನು ಸ್ಟಿಚ್ ಏನು ಕಾಣಿಸ್ತಿದೆಯಲ್ಲ ಅಲ್ಲಿಂದ ಕೆಳಗಡೆ ಸ್ಟಿಚ್ವರೆಗೂ ಜಾಸ್ತಿ ಎಳಿಬಾರ್ದು. ಮತ್ತೆ ಅಳತೆ ಬ್ಲೌಸನ್ನು ನೀಟಾಗಿ ಇಟ್ಕೊಂಡು ಎಷ್ಟಿದೆ ಅಂತ ನಾವು ಮಾರ್ಕನ್ನು ಮಾಡಬೇಕು. ಈಗ ನನಗೆ ಅಲ್ಲಿ ಮೇಲಿಂದ ಕೆಳಗಡೆ ಹದಿಮೂರುವರೆ ಏನು ಉದ್ದ ಈ ಉದ್ದ ಏನಿದೆಯಲ್ಲ ಹದಿಮೂರುವರೆ ಬಂದಿದೆ. ಹದಿಮೂರುವರೆಗೆ ನಾನು ಇದಕ್ಕೆ ಎರಡು ಇಂಚು ಜಾಸ್ತಿ ಮಾಡಿ ಟೋಟಲ್ ಹದಿನೈದುವರೆ ನಾನು ಮಾರ್ಕನ್ನು ಮಾಡ್ಕೊಳ್ತೀನಿ. ಇದನ್ನು ಯಾವ ರೀತಿ ಮಾರ್ಕ್ ಅಂತ ನಿಮ್ಮ ಮಾರ್ಕ್ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಈ ಕೆಳಗಡೆ ನಾನು ಏನು ಜಾಸ್ತಿ ಎಕ್ಸ್ಟ್ರಾ ಬಟ್ಟೆಗಳು ಬಂದಿರುತ್ತಲ್ಲ ಅದನ್ನು ಫಸ್ಟು ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಏನು ಮಾಡಬೇಕಂದ್ರೆ ಈ ಹದಿಮೂರುವರೆ ಇಂಚು ಏನಿದೆಯಲ್ಲ ಇದರ ಹದಿಮೂರುವರೆಗೆ ನಾವು ಎರಡು ಇಂಚು ಯಾಕೆ ಎಕ್ಸ್ಟ್ರಾ ಅಂತ ನಿಮಗೆ ಹೇಳ್ತೀನಿ ಕೇಳಿ. ಕೆಳಗಡೆ ಒಂದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡಬೇಕು. ಈ ತುಂಬಾ ಈಸಿಯಾಗಿ ನಾವು ಪ್ಲೇನ್ ಬ್ಲೌಸನ್ನು ಕಟಿಂಗನ್ನು ಮಾಡ್ಬೋದು. ಈಗ ನಿಮಗೆ ಹೇಳ್ದಾಗೆ ಇಲ್ಲಿ ಒಂದೂವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಒಂದೂವರೆ ಇಂಚಿಗೆ ನಾನು ಒಂದು ಲೈನನ್ನು ಎಳ್ಕೊಂಡಿದ್ದೀನಿ. ಈ ಒಂದೂವರೆ ಇಂಚಲ್ಲಿ ಕೆಳಗಡೆ ಅರ್ಧ ಇಂಚು ಫಸ್ಟ್ ಒಂದು ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಆಮೇಲೆ ಒಂದು ಇಂಚಿಗೆ ಫೋಲ್ಡನ್ನು ಮಾಡಬೇಕು ಇದನ್ನು. ಇದು ಲೈನಿಂಗ್ ಬ್ಲೌಸಿಗೆ ಬರೋಂಗಿಲ್ಲ, ಇದು ಈ ಪ್ಲೇನ್ ಬ್ಲೌಸಿಗಷ್ಟೇ ಈ ರೀತಿ ಬಂದಿರುತ್ತೆ. ಅಂದರೆ ಒಂದೂವರೆ ಇಂಚಷ್ಟೇ ನಾವು ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಬೇಕಾಗತ್ತೆ. ಫಸ್ಟ್ ಅರ್ಧ ಇಂಚನ್ನು ಸ್ಟಿಚ್ ಮಾಡಿ ಆಮೇಲೆ ಒಂದು ಇಂಚಿಗೆ ನಾವು ಅದನ್ನು ಫೋಲ್ಡ್ ಮಾಡಿ ಹೊಲಿಬೇಕು. ಮೇಲೆ ಈಗ ಟೋಟಲ್ ಎಷ್ಟಾಯ್ತು? ಈಗ ಹದಿಮೂರುವರೆ ಒಳಗೆ ಒಂದೂವರೆ ಇಲ್ಲಿ ಎರಡು ಆಯಿತು, ಅಂದರೆ ಹದಿಮೂರುವರೆ ಪ್ಲಸ್ ಒಂದೂವರೆ ಟೋಟಲ್ ಎಷ್ಟಾಯ್ತು ಈಗ? ಹದಿ ಹದಿನೈದು ಆಯಿತು. ಹದಿನೈದು ಮೇಲ್ಗಡೆ ನಮ್ಮದು ಈ ಭುಜ ಹತ್ರ ಒಂದು ಅರ್ಧ ಇಂಚು ಸ್ಟಿಚ್ಚಿಗೆ ಹೋಗಿರುತ್ತೆ, ಅಲ್ಲಿ ಅರ್ಧ ಇಂಚು ಅಂದರೆ ಟೋಟಲ್ ಈಗ ಹದಿನೈದುವರೆ ಆಯಿತು. ಹದಿಮೂರುವರೆ ಒಳಗೆ ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಒಂದೂವರೆ ಇಂಚು, ಒಂದೂವರೆ ಇಲ್ಲಿ ಫೋಲ್ಡಿಗೆ ಹೋಗಿರುತ್ತೆ, ಕೆಳಗಡೆ ಅರ್ಧ ಇಂಚು ಮೇಲ್ಗಡೆ ಸ್ಟಿಚ್ಚಿಗೆ ಹೋಗಿರುತ್ತೆ. ಟೋಟಲ್ ಎಷ್ಟು ಬಂತೀಗ? ಹದಿನೈದುವರೆ. ಹದಿಮೂರುವರೆ ಇಂಚಿಗೆ ನಾನು ಟೋಟಲ್ ಎರಡು ಇಂಚನ್ನು ಜಾಸ್ತಿ ತೊಗೊಂಡು ಹದಿನೈದುವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇದು ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಏನು ಮಾಡಬೇಕಂದ್ರೆ ಈ ಅಳತೆ ಬ್ಲೌಸ್ ಏನಿದೆಯಲ್ಲ ಕರೆಕ್ಟಾಗಿ ಒಂದೂವರೆಗೆ ನಾವು ಏನು ಮಾರ್ಕ್ ಮಾಡಿದ್ದೀನಲ್ಲ ಅದ್ರ ಮೇಲೆ ಈ ರೀತಿ ಅಳತೆ ಬ್ಲೌಸನ್ನು ನೀಟಾಗಿ ಇಟ್ಕೊಳ್ಬೇಕು. ಅಂದರೆ ಈಗ ನಿಮ್ಗೆ ಅರ್ಥ ಆಯಿತು, ಅರ್ಥ ಆಗಿರುತ್ತೆ ನೋಡಿ. ಈಗ ಈ ಒಂದೂವರೆ ಈ ರೀತಿ ಫೋಲ್ಡಿಂಗ್ ಹೋಗಿರುತ್ತೆ, ಸ್ಟಿಚ್ಚಿಂಗಲ್ಲಿ ಹೋಗಿರುತ್ತೆ. ನೀಟಾಗಿ ನಾವು ಮಾರ್ಕ್ ಮಾಡಿದ್ದೀವಲ್ಲ ಅದ್ರ ಮೇಲೆ ಈ ಲೈನಿಂಗ್ ಬ್ಲೌಸನ್ನು ಇಟ್ಕೊಂಡು ಸ್ಟ್ರೇಟಾಗಿ ಅಂದರೆ ಮೇಲಿಂದ ಕೆಳಗಡೆವರೆಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿಲಿ ನೀಟಾಗಿ ಇಟ್ಕೊಂಡು ಮಾರ್ಕನ್ನು ಮಾಡಬೇಕು ಇದನ್ನು. ನೋಡಿ, ಈ ಥರ ಫುಲ್ ಎರಡು ಕಡೆಯೂ ಈ ರೀತಿ ಇಟ್ಕೊಂಡು ಸ್ವಲ್ಪನೂ ಹಿಂದೆ ಮುಂದೆ ಆಗಿರಬಾರ್ದು, ಎರಡು ಕಡೆಯೂ ನೀಟಾಗಿ ಜೋಡಿಸ್ಕೊಂಡು ಇದನ್ನು ಮಾರ್ಕನ್ನು ಮಾಡ್ಕೊಳ್ಬೇಕು. ನೀವು ಟೇಪಿಂದನೇ ಮಾಡಬೇಕಂತ ಏನಿಲ್ಲ, ಈ ರೀತಿ ಅಳತೆ ಬ್ಲೌಸ್ ಇಟ್ಕೊಂಡು ಮಾಡ್ಬೋದು. ಈಗ ನೀವು ನೋಡ್ಬೋದು ಸ್ಟಿಚ್ ಕಡೆ ಈಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕೆಳಗಡೆಯಿಂದ ನಾವು ಏನು ಮೇಲ್ಗಡೆ ಸ್ಲೀವ್ಸ್ ಹತ್ರ ಏನು ಸ್ಟಿಚ್ಚಿಂಗ್ ಮಾಡೀವಲ್ಲ ಅಲ್ಲಿಗೊಂದು ಮಾರ್ಕು, ಮತ್ತು ಅದ್ರ ಮೇಲ್ಗಡೆ ಒಂದು ಹಾಫ್ ಇಂಚಿಗೆ ನಾನು ಮಾರ್ಕನ್ನು ಮಾಡಿದ್ದೀನಿ. ಕೆಳಗಡೆ ಸ್ಟಿಚ್ಚಿಗೆ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ನಾವು ಸ್ಲೀವ್ಸ್ ಹೊಲ್ದ ಮೇಲೆ ಸ್ಟಿಚ್ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ಮಾರ್ಕನ್ನು ಮಾಡಿರಬೇಕು. ಆಮೇಲೆ ಕಟಿಂಗೋಸ್ಕರ ಮೇಲೆ ಅರ್ಧ ಇಂಚು ಮೇಲ್ಗಡೆ ನಾವು ಒಂದು ಮಾರ್ಕನ್ನು ಮಾಡಿರಬೇಕು ಈ ರೀತಿ ಇಟ್ಕೊಂಡು. ಹಾಗೆ ಭುಜದ ಹತ್ರನೂ ಅಷ್ಟೇ ಸ್ಟ್ರೇಟಾಗಿ ಇಟ್ಕೊಂಡ ಮೇಲೆ ಈ ಈ ರೀತಿಯಾಗಿ ಮಾರ್ಕನ್ನು ಮಾಡ್ಕೊಳ್ಬೇಕು. ಜಾಸ್ತಿ ನಾವು ಅಗಲ ಮಾಡ್ಕೊಳ್ಬಾರ್ದು, ಕರೆಕ್ಟಾಗಿ ಸ್ಟ್ರೇಟಾಗಿ ಇಟ್ಕೊಂಡಾಗ ಕರೆಕ್ಟ್ ಈ ರೀತಿ ನೀಟಾಗಿ ಎಳೆದು ನೋಡ್ಕೊಳ್ಬೇಕು. ಆವಾಗ ನಿಮಗೆ ಇದರ ಅಳತೆ ಗೊತ್ತಾಗಿರುತ್ತೆ ನಿಮಗೆ.
ಕೊರಳಿನ ಅಗಲ ಎಷ್ಟು ಬೇಕು, ಭುಜಕ್ಕೆ ಎಷ್ಟು ಸ್ಟಿಚಿಂಗ್ ಬಂದಿದೆ ಅಳತೆ ಬ್ಲೌಸಲ್ಲಿ, ಅದನ್ನು ಒಂದು ಫಸ್ಟ್ ಮಾರ್ಕನ್ನು ಮಾಡ್ಕೊಳ್ಳಿ ನೀವು. ಈಗ ಬೆನ್ನಿಗೆ ನಾವು ಎಷ್ಟು ಡೀಪ್ ತೊಗೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈ ಒಂದೂವರೆಗೆ ನಾವು ಏನು ಮಾರ್ಕ್ ಮಾಡಿದ್ದೀವಲ್ಲ, ಕರೆಕ್ಟ್ ಅದ್ರ ಮೇಲೆ ಅಳತೆ ಬ್ಲೌಸನ್ನು ಇಟ್ಕೊಳ್ಬೇಕು. ಈ ರೀತಿ ನೀಟಾಗಿ ಇಟ್ಕೊಂಡು ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಈ ರೀತಿ ನಮ್ಮದು ಎಷ್ಟು ಡೀಪ್ ಬಂದಿದೆ ಅಳತೆ ಬ್ಲೌಸಿಗೆ ಅದರ ಮೇಲೆ ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೊಳ್ಬೇಕು. ನಾವು ಇದನ್ನು ಟೇಪಿಂದ ನೋಡಿದಾಗ ಮೇಲ್ಗಡೆ ಸ್ಟಿಚ್ಚಿಂದ ಕೆಳಗಡೆವರೆಗೂ ನೋಡಿದಾಗ ಏಳುವರೆ ಇಂಚು ನಮಗೆ ಇಲ್ಲಿ ಅಳತೆ ಬ್ಲೌಸಲ್ಲಿ ಕಾಣಿಸ್ತಿದೆ. ಏಳುವರೆ ಇಂಚಿಗೆ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಅಂದರೆ ನಾನು ಮೇಲೆ ಹಾಫ್ ಇಂಚು ಕೆಳಗಡೆನೇ ಇಟ್ಕೊಂಡಿದ್ದೀನಿ, ಅಂದರೆ ಹಾಫ್ ಇಂಚು ಸ್ಟಿಚ್ಚಿಗೆ ಹೋಗಿರುತ್ತಲ್ಲ, ಟೋಟಲ್ ಎಂಟು ಇಂಚು ಬಂದಿರುತ್ತೆ. ಅಂದರೆ ಮೇಲ್ಗಡೆಯಿಂದ ಡೀಪು ಎಂಟು ಇಂಚು ಬಂದಿರುತ್ತೆ. ನಿಮ್ಗೆ ಈ ರೀತಿ ಮೇಲ್ಗಡೆಯಿಂದ ಅಳತೆ ಮಾಡೋಕೆ ಗೊತ್ತಾಗಿಲ್ಲ ಅಂದರೆ ಆವಾಗಲೇ ಹೇಳ್ದಾಗೆ ನೀವು ಈ ರೀತಿ ಕೆಳಗಡೆ ಈ ಒಂದೂವರೆ ಇಂಚು ಏನಿದೆಯಲ್ಲ ಅದ್ರ ಮೇಲೆ ಇಟ್ಕೊಂಡು ನೀವು ಡೀಪ್ ಯಾವ ಎಷ್ಟಿದೆಯೋ ಅಷ್ಟಿಗೆ ಮಾರ್ಕನ್ನು ಮಾಡ್ಕೊಳ್ಬೋದು. ಮೇಲ್ಗಡೆ ನೋಡ್ತಾ ಇರ್ಬೋದಲ್ಲ, ಹಾಫ್ ಇಂಚು ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ, ಅಂದರೆ ಅದು ಸ್ಟಿಚಿಂಗ್ ಹೋಗಿರುತ್ತೆ ಅರ್ಧ ಇಂಚು. ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟ್ ಏನಿದೆಯಲ್ಲ ಕರೆಕ್ಟಾಗಿ ಈ ರೀತಿ ನಿಮಗೆ ಗೊತ್ತಾಗತ್ತೆ. ಈ ರೀತಿ ಇಟ್ಕೊಂಡೆ ನೀವು ಡೀಪನ್ನು ಎಷ್ಟು ಬೇಕೋ ಅಷ್ಟನ್ನು ಮಾರ್ಕನ್ನು ಮಾಡ್ಕೊಳ್ಬೋದು. ಮತ್ತು ಬ್ಯಾಕಲ್ಲಿ ಟೆಕ್ಸ್ ಏನಿದೆಯಲ್ಲ ಅದನ್ನು ಅಷ್ಟೇ, ಅಳತೆ ಬ್ಲೌಸಲ್ಲಿ ಏನಿದೆಯಲ್ಲ ಕರೆಕ್ಟ್ ಆ ಸ್ಟಿಚ್ಚಿಗೆ ನಾನು ಮಾರ್ಕನ್ನು ಮಾಡಿಕೊಂಡು ಅರ್ಧ ಅರ್ಧ ಇಂಚಿಗೆ ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ಒಂದು ಇಂಚು ಜಾಸ್ತಿ. ಈಗ ಆವಾಗಲೇ ಹೇಳ್ದಾಗಿಲ್ಲಿ ಒಂಬತ್ತು ಇಂಚು ನಮಗೆ ಟೋಟಲ್ ಮಾರ್ಕ್ ಇದೆಯಲ್ಲ, ಅದರಲ್ಲಿ ಆ ಕಡೆ ಈ ಕಡೆ ನಮ್ಮದು ಟೆಕ್ಸಿಗೆ ಹೋದಾಗ ಏನಾಗಿರುತ್ತೆ ಅಂದರೆ ಕೆಳಗಡೆ ಸೊಂಟದ ಹತ್ರ ಎಂಟೂವರೆ ಬಂದಿರುತ್ತೆ, ಅಂದರೆ ಸುತ್ತಳತೆಯಲ್ಲಿ ಎಂಟೂವರೆ ಬಂದಿರುತ್ತೆ. ಯಾಕಂದರೆ ಅರ್ಧ ಇಂಚು ನಮಗೆ ಟಕ್ಸಿಗೆ ಹೋಗಿರುತ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಎಂಟೂವರೆ ಬಂದಿರುತ್ತೆ. ಟೋಟಲ್ ಒಂಬತ್ತು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ನಾವು ಟೇಪಿಂದ ಈ ರೀತಿಯಾಗಿ ಮೇಲಿಂದ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಆರ್ಮಲ್ ಹತ್ರ ಐದುವರೆನೇ ಬಂದಿದೆ ಇದು. ನೀವು ಟೇಪಿಂದ ಅಳತೆ ಮಾಡಿದರೂ ಅಷ್ಟೇ ನೀವು, ಅಥವಾ ಬ್ಲೌಸನ್ನು ಇಟ್ಕೊಂಡು ಅಳತೆ ಮಾರ್ಕ್ ಮಾರ್ಕ್ ಮಾಡಿದರೂ ಅಷ್ಟೇ. ಈಗ ಐದುವರೆ ಬಂದಿದೆ. ಟೇಪ್ ಇಟ್ಕೊಂಡು ನಿಮಗೆ ಅಳತೆ ಮಾಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ನೀವು ಈ ರೀತಿ ಮಾಡ್ಬೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಕಾಣಿಸ್ತಾ ಇರ್ಬೋದಲ್ಲ, ಇಲ್ಲಿ ಸ್ಟಿಚಿಂಗಿಗೆ ಒಂದು ಮಾರ್ಕು ಮತ್ತು ಮೇಲ್ಗಡೆ ಕಟಿಂಗಿಗೆ ಒಂದು ಹಾಫ್ ಇಂಚು ಮೇಲ್ಗಡೆ ಮಾರ್ಕನ್ನು ಮಾಡಿದ್ದೀನಿ ನಾನು. ಈ ರೀತಿ ಟೇಪಿಂದನೂ ನೀವು ಅಳತೆ ಮಾಡಿ ನೋಡ್ಕೊಳ್ಬೋದು. ಟೋಟಲಲ್ಲಿ ಏಳುವರೆ ಏಳು ಇಂಚು ಬಂದಿದೆ, ಅಂದರೆ ಅಳತೆ ಬ್ಲೌಸ್ ಮೇಲೆ ಮೇಲ್ಗಡೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಹೋಗಿ ಟೋಟಲ್ ಈ ಕಡೆ ಎಂಟು ಇಂಚು ಬರ್ತಿದೆ. ಅದೇ ರೀತಿಯಾಗಿ ಆರ್ಮಲೆಗೆ ಶೇಪ್ ಕೊಡಬೇಕಲ್ಲ, ಬ್ಯಾಕ್ ಸೈಡಿಗೆ ನಾನು ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡಿದ್ದೀನಿ.
ಈಗ ಈ ಬ್ಯಾಕಿಗೆ ನಾವು ಈ ನೀವು ಯಾವ್ದಾದ್ರು ಡಿಸೈನ್ ಇಟ್ಕೊಳ್ಬೋದು. ಪ್ಲೇನಿಗೆ ಅಂದರೆ ಚೌಕ ಅಥವಾ ರೌಂಡು, ನಿಮ್ಗೆ ಇಷ್ಟವಾದ ನೆಕ್ ಡಿಸೈನನ್ನು ನೀವು ಇಟ್ಕೊಳ್ಬೋದು. ಇಲ್ಲಿ ನಾನು ರೌಂಡ್ ನೆಕ್ಕನ್ನು ತೊಗೊಂಡಿದ್ದೀನಿ. ಕರೆಕ್ಟ್ ಎಂಟು ಇಂಚಿಗೆ ಒಂದು ರೌಂಡ್ ನೆಕ್ಕಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು, ಈಗ ಇದು ನಿಮಗೆ ಕಾಣ್ತಾ ಇದೆಯಲ್ಲ ಮೇಲ್ಗಡೆ ಇರೋದು ಬ್ಯಾಕ್ ಪಾರ್ಟ್, ಇದು ಕರೆಕ್ಟ್ ಅದಕ್ಕೆ ಇಟ್ಕೊಂಡು ನಾನು ಈಗ ನಾಲ್ಕು ಫೋಲ್ಡನ್ನು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೊತ್ತಿಗೆ ನಾನು ಎರಡು ಫೋಲ್ಡಲ್ಲಿ ನಿಮಗೆ ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಈಗ ನಾಲ್ಕು ಫೋಲ್ಡನ್ನು ಮಾಡಿಕೊಂಡು ಇದನ್ನು ಕಟಿಂಗ್ ಮಾಡ್ತಿದ್ದೀನಿ. ಈಗ ನಿಮಗೆ ಒಂದು ಒಂದನ್ನು ನೆನಪಿಟ್ಕೊಳ್ಳಿ, ಪ್ಲೇನ್ ಬ್ಲೌಸನ್ನು ಯಾವತ್ತೇ ಆಗಲಿ ಸ್ಟಿಚ್ ಮಾಡಬೇಕಾದ್ರೆ ಬ್ಯಾಕ್ ಮತ್ತು ಫ್ರಂಟ್ ಎರಡು ಸೇಮ್ ಉದ್ದ ಮತ್ತು ಅಗಲ ಸೇಮ್ ಬಂದಿರುತ್ತೆ. ಈಗ ಲೈನಿಂಗ್ ಬಟ್ಟೆ ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ಆದರೆ ಇದು ಪ್ಲೇನ್ ಬ್ಲೌಸ್ ಆಗಿದ್ದರಿಂದ ಟೋಟಲ್ ನಾನು ಹದಿನೈದುವರೆ ಅಂತ ತೊಗೊಂಡಿದ್ದೀನಲ್ಲ, ಫ್ರಂಟಲ್ಲೂ ಕೂಡ ನಾನು ಹದಿನೈದುವರೆ ಇಂಚಿಗೆ ಹದಿನೈದುವರೆ ಇಂಚನ್ನೇ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಏನು ತೊಗೊಳ್ಳೋದೇನಿಲ್ಲ. ಹದಿನೈದುವರೆ ಏನಿದೆಯಲ್ಲ ಅದಕ್ಕೆ ನಾನು ನಾಲ್ಕು ಫೋಲ್ಡನ್ನು ಮಾಡಿ ಈ ರೀತಿ ಶೇಪನ್ನು ಮಾಡಿದ್ದೀನಲ್ಲ ಮೇಲ್ಗಡೆ ಬ್ಯಾಕ್ ಪಾರ್ಟಿಗೆ, ಅದೇ ರೀತಿಯಾಗಿ ನಾನು ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬ್ಯಾಕ್ ಮತ್ತು ಫ್ರಂಟ್ ಎರಡನ್ನು ಬೇರೆ ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮುಂದಿನ ಭಾಗ ಮತ್ತು ಹಿನ್ ಹಿಂದಿನ ಭಾಗ ಎರಡನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈಗ ಫ್ರಂಟ್ ಭಾಗಕ್ಕೆ ನಾವು ಟೋಟಲ್ ನಾನು ಬ್ಯಾಕಿಗೆ ಒಂದೂವರೆ ತೊಗೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕು. ಅಂದರೆ ಒಂದು ಇಂಚಿಗೆ ನಾವು ಶೇಪನ್ನು ಕಟ್ ಮಾಡಿ ತೆಗಿಬೇಕು. ಅಂದರೆ ನಾನು ಟೋಟಲ್ ಒಂದೂವರೆ ಇಂಚ್ ಇಟ್ಕೊಂಡು ಹಿಂದೆ ಮುಂದೆ ಎರಡನ್ನೂ ಕಟ್ ಮಾಡಿದ್ದೆ. ಆದರೆ ಈಗ ಮುಂದಿನ ಭಾಗ ಏನಿದೆಯಲ್ಲ ಅದಕ್ಕೆ ನಾನು ಒಂದು ಇಂಚಿಗೆ ಶೇಪನ್ನು ಮಾರ್ಕ್ ಮಾಡಿ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆ ಇಲ್ಲಿ ಕೊರಳಿನ ಅಗಲ ಏನಿದೆಯಲ್ಲ ಅದು ಸೇಮ್, ನಾನು ಅದರಲ್ಲೂ ಏನೂ ಚೇಂಜ್ ಇಲ್ಲ. ಸ್ಟಾರ್ಟಿಂಗಲ್ಲಿ ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಅದನ್ನು ಹಿಂದೆ ಮತ್ತು ಮುಂದೆ ಸೇಮ್ ತೊಗೊತಾ ಇದ್ದೀನಿ. ಆದರೆ ಉದ್ದ ಏನಿದೆಯಲ್ಲ, ಅಂದರೆ ಮುಂದಿನ ಕೊರಳಿನ ಉದ್ದ ಏನಿದೆಯಲ್ಲ ಅದನ್ನು ಯಾವ ರೀತಿ ಮಾರ್ಕ್ ಮಾಡಬೇಕು ಅಂದರೆ, ಫಸ್ಟು ಈ ರೀತಿ ಬ್ಲೌಸನ್ನು ಇಟ್ಕೊಂಡು ಒಂದು ಹಾಫ್ ಇಂಚ್ ಕೆಳಗಡೆ, ಅಂದರೆ ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಹೋಗಿರುತ್ತೆ ಮುಂದೆ ಮುಂದಿನ ಭಾಗದಲ್ಲೂ ಒಂದು ಅರ್ಧ ಇಂಚು ಕೆಳಗಡೆ ಇಟ್ಕೊಂಡು ಫಸ್ಟು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ನೀವು ನೋಡ್ತಾ ಇರ್ಬೋದಲ್ಲಿ ಆರೂವರೆ ಇಂಚಿಗೆ ಟೋಟಲ್ ಆರೂವರೆ ಅಂದರೆ ಆರು ಇಂಚಿಗೆ ಇದೆ ಇದು. ನಾವು ಮೇಲ್ಗಡೆ ಸ್ಟಿಚಿಂಗ್ ಒಂದು ಹಾಫ್ ಇಂಚ್ ಹಿಡಿದ್ರೆ ಟೋಟಲ್ ಆರೂವರೆ ಇಂಚಿಗೆ ಬಂದಿದೆ. ನೀವು ಅಳತೆ ಬ್ಲೌಸನ್ನು ಒಂದು ಅರ್ಧ ಇಂಚು ಕೆಳಗಡೆ ಇಟ್ಕೊಂಡು ಕರೆಕ್ಟಾಗಿ ಸ್ಟಿಚ್ ಎಲ್ಲಿ ಬಂದಿದೆ ಅಲ್ಲಿಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಟೋಟಲ್ ಇಲ್ಲಿ ಆರೂವರೆ ಇಂಚಿಗೆ ನಾನು ಮಾರ್ಕನ್ನು, ಅಂದರೆ ಮುಂದಿನ ಕೊರಳಿನ ಉದ್ದ ಏನಿದೆಯಲ್ಲ ಅದನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಆರೂವರೆ ಇಂಚಿಗೆ.
ಅಂದರೆ ಮುಂದಿನ ಭಾಗ ಅಂದರೆ ಹುಕ್ಸ್ ಪಟ್ಟೆ ಕಡೆ ಏನಿದೆಯಲ್ಲ ಅಲ್ಲಿ ನೀವು ಕಂಕಳದಿಂದ ಕೆಳಗಡೆ ಕ್ರಾಸ್ ಬೆಲ್ಟ್ವರೆಗೆ ಎಷ್ಟು ಬಂದಿದೆ ಅಂತ ಫಸ್ಟು ನೋಡ್ಕೊಳ್ಬೇಕು. ಇಲ್ಲಿ ಏಳು ಇಂಚಿಗೆ ನಿಮಗೆ ಕಾಣಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ. ಮೇಲೆ ಕಂಕಳದಿಂದ ಕೆಳಗಡೆ ಕ್ರಾಸ್ ಬೆಲ್ಟ್ವರೆಗೆ ಏಳು ಇಂಚು ಬಂದಿದೆ. ಇದಕ್ಕೆ ನಾವೇನು ಮಾಡಬೇಕಂದ್ರೆ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಅಂತ ಹೇಳಿ ಎಂಟು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಒಂದು ವೇಳೆ ನಿಮಗೆ ಇದನ್ನೂ ಗೊತ್ತಾಗಿಲ್ಲ ಅಂದರೆ ನೀವು ಯಾವುದೇ ಪ್ಲೇನ್ ಬ್ಲೌಸ್ ಹೊಲಿಬೇಕಾದ್ರೆ ಫ್ರಂಟ್ ಭಾಗದಲ್ಲಿ ಟಕ್ಸ್ ಇಡಬೇಕಂದ್ರೆ ಈ ಕಡೆ ಹುಕ್ಸ್ ಪಟ್ಟೆ ಕಡೆ ನಾಲ್ಕು ಇಂಚು ಮತ್ತು ಸ್ಟಿಚಿಂಗ್ ಕಡೆ ಮೂರು ಇಂಚಿಗೆ ನೀವು ಮಾರ್ಕನ್ನು ಮಾಡ್ಕೊಳ್ಬೋದು. ಈ ರೀತಿ ಮೇಲಿಂದ ನಿಮಗೆ ಈ ರೀತಿ ಗೊತ್ತಾಗಿಲ್ಲ ಅಂದರೆ ಈ ಹುಕ್ಸ್ ಪಟ್ಟೆ ಕಡೆಗೆ ನಾಲ್ಕು ಇಂಚು ಮತ್ತು ಸ್ಟಿಚಿಂಗ್ ಕಡೆ ಮೂರು ಇಂಚು ಕೆಳಗಡೆಯಿಂದ ಮಾರ್ಕನ್ನು ನೀವು ಮಾಡಿಕೊಂಡು ಈ ರೀತಿ ಒಂದು ಕ್ರಾಸ್ ಬೆಲ್ಟ್ ಶೇಪನ್ನು ಕೊಟ್ಟು ಕಟಿಂಗನ್ನು ಮಾಡ್ಕೊಳ್ಬೋದು. ಈಗ ಆರ್ಮಲ್ ಮತ್ತು ಕೊರಳಿನ ಉದ್ದ ಎಲ್ಲ ಮಾರ್ಕ್ ಆಗಿದೆ. ನೀವು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನಾಲ್ಕು ಮತ್ತು ಈ ಕಡೆ ಮೂರು ಇಂಚು. ಈ ರೀತಿ ಎಲ್ಲ ಬ್ಲೌಸಿಗೆ ಈ ರೀತಿಯೇ ಮಾಡ್ಬೋದು ನೀವು. ಈ ರೀತಿ ಮಾಡಿ ಕಟಿಂಗನ್ನು ಮಾಡ್ಕೊಳ್ಬೇಕೀಗ. ಈಗ ಕ್ರಾಸ್ ಬೆಲ್ಟ್ ಮತ್ತು ಕೊರಳಿನ ರೌಂಡ್ ಯಾವ ರೀತಿ ಶೇಪ್ ಬೇಕಂತ ನಾವು ಮಾರ್ಕನ್ನು ಮಾಡಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದೂವರೆ ಸಾರಿ ಒಂದು ಇಂಚಿಗೆ ಮಾರ್ಕ್ ಮಾಡಿದ್ನಲ್ಲ ಆವಾಗಲೇ, ಆ ಶೇಪನ್ನು ನಾನು ಫ್ರಂಟ್ ಭಾಗದಿಂದ ಕಟ್ ಮಾಡ್ತಾಯಿದ್ದೀನಿ. ಈಗ ಫ್ರಂಟ್ ಭಾಗಕ್ಕೆ ಟಕ್ಸ್ ಮಾರ್ಕನ್ನು ಯಾವ ರೀತಿ ಮಾರ್ಕ್ ಮಾಡೋದಂತ ತೋರಿಸ್ತೀನಿ. ಕರೆಕ್ಟಾಗಿ ಮಿಡ್ಲಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟ್ ಮಧ್ಯದಲ್ಲಿ ಒಂದು ಎರಡು ಇಂಚಿಗೆ ಎರಡೂವರೆ ಅಥವಾ ಎರಡು ಇಂಚಿಗೆ ನೀವು ಮಾರ್ಕನ್ನು ಮಾಡ್ಕೊಳ್ಬೇಕು. ಹಾಗೆ ಕೆಳಗಡೆ ಏನಿದೆಯಲ್ಲ ಕೆಳಗಡೆನಷ್ಟೇ ಫಸ್ಟು ಮೂರು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ, ಆಮೇಲೆ ಎರಡು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ, ಮಿಡ್ಲಲ್ಲಿ ಒಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ ಈ ರೀತಿ ಟೋಟಲ್ ಇಲ್ಲಿ ಮೂ ಫಸ್ಟು ಮೂರು ಇಂಚಿಗೆ ಮಾರ್ಕ್ ಮಾಡಿ, ಆಮೇಲೆ ಎಕ್ಸ್ಟ್ರಾ ಒಂದು ಇಂಚು ಪ್ಲಸ್ ಒಂದು ಇಂಚು ಮಾರ್ಕನ್ನು ಮಾಡ್ಕೊಳ್ಳಿ. ಈ ರೀತಿ ಶೇಪ್ ಕೊಟ್ಟು ಮೇಲ್ಗಡೆ ಟಕ್ಸಿಗೆ ಒಂದು ಮೂರುವರೆ ಇಂಚಿಗೆ ಕರೆಕ್ಟಾಗಿ ಈ ರೀತಿ ಟೇಪ್ ಇಟ್ಕೊಂಡು ಸ್ಟ್ರೇಟಾಗಿ ಮಾರ್ಕನ್ನು ಮಾಡ್ಕೊಳ್ಬೋದು. ಇಲ್ಲೂ ಕೈ ಇಲ್ಲೂ ಅಷ್ಟೇ ಎರಡು ಇಂಚಿಗೆ ಕೆಳಗಡೆಯಿಂದ ಮಾರ್ಕ್ ಮಾಡಿ ಈ ಒಂದು ಶೇಪನ್ನು ಕೊಡ್ಬೋದು. ಈಗ ಫ್ರಂಟ್ ಭಾಗಕ್ಕೆ ಟಕ್ಸ್ ಮಾರ್ಕ್ ರೆಡಿ. ಈಗ ಸ್ಲೀವ್ಸನ್ನು ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡೋದಂತ ತೋರಿಸ್ತೀನಿ. ಇದನ್ನು ಅಷ್ಟೇ ನಾಲ್ಕು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಫಸ್ಟು ಫಸ್ಟು ನಮಗೆ ಸ್ಲೀವ್ಸನ್ನ ಲೂಸ್ ಎಷ್ಟು ಬೇಕು ಅಂತ ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ಒಂದೂವರೆ ಅಂದರೆ ಪ್ಲೇನ್ ಬ್ಲೌಸಿಗೆ ಒಂದೂವರೆಗೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಫೋಲ್ಡ್ ಮಾಡಿ ಹೊಲಿಯ ಹೊಲಿಯೋದಕ್ಕೋಸ್ಕರ ಇಲ್ಲಿ ಡಿಸೈನ್ ಬಂದಿದ್ದರಿಂದ ನಾನು ಯಾವ ರೀತಿ ಫೋಲ್ಡ್ಗೋಸ್ಕರ ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ. ಕರೆಕ್ಟಾಗಿ ಎಷ್ಟಿದೆಯೋ ಅದೇ ರೀತಿಯಾಗಿ ನೀಟಾಗಿ ಈ ರೀತಿ ಇಟ್ಕೊಂಡು ಇದರಲ್ಲಿ ಅಳತೆ ಮಾಡೋದೇನಿಲ್ಲ, ಕರೆಕ್ಟಾಗಿ ಸ್ಲೀವ್ಸನ್ನು ಕರೆಕ್ಟ್ ಎಡಿ ಎಡ್ಜಿಗೆ ಇಟ್ಕೊಂಡು ಇದನ್ನು ಮಾರ್ಕನ್ನು ಮಾಡ್ಕೊಳ್ಬೋದು. ನಮಗೆ ಲೂಸ್ ಎಷ್ಟು ಬೇಕು, ಲೆಂತ್ ಎಷ್ಟು ಬೇಕು, ಈ ರೀತಿಯಾಗಿ ನೀಟಾಗಿ ಸ್ಲೀವ್ಸನ್ನು ಅಳತೆ ಬ್ಲೌಸಿನ ಸ್ಲೀವ್ಸನ್ನು ಇಟ್ಕೊಂಡು ಮಾರ್ಕನ್ನು ಮಾಡ್ಕೊಳ್ಬೋದು. ಈಗ ಸ್ಲೀವ್ಸ್ನ ಈ ರೀತಿ ಶೇಪ್ ಕೊಟ್ಕೊಂಡು ನಾವು ಏನು ಮಾರ್ಕ್ ಮಾಡಿದ್ದೀವಲ್ಲ ಆ ಮಾರ್ಕಿಗೆ ಶೇಪ್ ಮಾ ಶೇಪ್ ಕೊಟ್ಟು ನಾವು ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಈಗ ಸ್ಲೀವ್ಸಿನ ಫ್ರಂಟ್ ಭಾಗ ಏನಿದೆಯಲ್ಲ ಅದಕ್ಕೆ ನಾವು ಒಂದು ಹಾಫ್ ಇಂಚ್ ಒಳಗಡೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ನಾನು ಒಂದು ಕಾಲು ಇಂಚು ಸಾರಿ ಒಂದು ಅರ್ಧ ಇಂಚಿಗೆ ನಾನು ಮಾರ್ಕನ್ನು ಮಾಡಿಕೊಂಡು ಶೇಪನ್ನು ತಗೊತಾ ಇದ್ದೀನಿ. ಈಗ ಸ್ಲೀವ್ಸು ಕಟಿಂಗ್ ಆಗಿದೆ. ಈಗ ಈಗ ನಮಗೆ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎಷ್ಟು ಬೇಕು ಅಂತ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹುಕ್ಸ್ ಪಟ್ಟಿ ಕಡೆಗೆ ನಾನು ಮೂ ಸಾರಿ ಹುಕ್ಸ್ ಪಟ್ಟಿ ಕಡೆಗೆ ಮೂರು ಇಂಚು, ಕಾಜಾ ಪಟ್ಟಿಗೆ ಎರಡು ಇಂಚಿಗೆ ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಪೈಪಿಂಗೋಸ್ಕರ ನಾನು ಈ ರೀತಿ ಬಟ್ಟೆಯನ್ನು ಕ್ರಾಸಾಗಿ ಇಟ್ಕೊಂಡು ಫಸ್ಟು ಒಂದು ಲೈನ್ ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚಿಗೆ ನಾನು ಪೈಪಿಂಗ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಇಲ್ಲಿ ಒಂದು ಇಂಚು, ಒಂದು ಅಥವಾ ಒಂದೂವರೆ ಇಂಚಿಗೆ ನಾವು ಪೈಪಿಂಗ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಉದ್ದ ಎಷ್ಟು ಬೇಕೋ ಅಷ್ಟು ಲೆಂತನ್ನು ನಾವು ಪೈಪಿಂಗ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಬೇಕು. ಪೈಪಿಂಗೋಸ್ಕರ ಕ್ಲಾತನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಪೈಪಿಂಗ್ ಬಟ್ಟೆ ಕಟ್ ಮಾಡಿದ್ಮೇಲೆ ನಾನು ಲಾಸ್ಟಲ್ಲಿ ಕ್ರಾಸ್ ಬೆಲ್ಟಿಗೆ ಎಕ್ಸ್ಟ್ರಾ ಬಟ್ಟೆ ಅಂದರೆ ಡಬಲ್ ಬಟ್ಟೆ ಬೇಕಲ್ಲ, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎದಕ್ಕೋಸ್ಕರ ಲಾಸ್ಟಲ್ಲಿ ಕಟ್ ಮಾಡ್ತಾ ಇದ್ದೀನಿ ಅಂದರೆ ಕೆಲವೊಂದು ಸಾರಿ ನಮ್ಮದು ಬಟ್ಟೆ ಕೆಲವೊಂದು ಸಾರಿ ನಮ್ಮ ಬಟ್ಟೆ ಏನಿರ್ತಲ್ಲ ಲೈನಿಂಗ್ ಸಾರಿ ಬ್ಲೌಸ್ ಪೀಸ್ಗಳು ಕಡಿಮೆ ಕೊಟ್ಟಿರ್ತಾರೆ, ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಕಟ್ ಮಾಡ್ತಿದ್ದೀನಿ. ಒಂದು ವೇಳೆ ನಮಗೆ ಬಟ್ಟೆ ಏನಾದರೂ ಕಡಿಮೆ ಬಿದ್ದರೆ ಬೇರೆ ಯಾವ್ದಾದ್ರು ಒಂದು ಲೈನಿಂಗ್ ಬಟ್ಟೆನೋ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ಒಳಗಡೆ ಸ್ಟಿಚ್ ಮಾಡಿ ಬ ಸ್ಟಿಚ್ ಮಾಡಿ ಹೊಲಿಬೋದು. ಅದು ಈಗ ಸಿಂಪಲ್ ಬ್ಲೌಸನ್ನು ಯಾವ ರೀತಿ ಕಟ್ ಮಾಡ್ಬೋದು ಅಂತ, ಅಳತೆ ಬ್ಲೌಸ್ ಇಟ್ಟು ಕಟ್ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.